ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ಲಜ್ಜೆಗೆಟ್ಟ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಲಜ್ಜೆಗೆಟ್ಟ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಲಜ್ಜೆಗೆಟ್ಟ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ.
ಹತ್ತು ಸಾವಿರ ರೈತರುಗಳು ಆತ್ಮಹತ್ಯೆ ಮಾಡ್ಕೊತಿದ್ರು. ಕೆಮಿಕಲ್ ಔಷಧ ಆಗಲಿ, ಇವತ್ತು ನಮ್ಮ ರೈತರಿಗೆ ಏನಾಗೈತಪ್ಪ ಅಂದ್ರೆ ನಮ್ಮಲ್ಲಿ ನಮ್ಮ ಇಡೀ ಕರ್ನಾಟಕ ಒಳಗೆ ನಾವು ಮೊದಲೇ ಎತ್ತಿನ ಮ್ಯಾಲೆ ಬೇಸಾಯ ಮಾಡ್ತಿದ್ದೆವು. ಇವತ್ತು ನಮ್ಮಲ್ಲಿ ಎತ್ತೆಲ್ಲ ಸತ್ತೋಗ್ಯಾವ. ನೈಜೀರಿಯಾ ದೇಶದೊಳಗೆ ಸರ್ಕಾರ ಮೂರು ಲಕ್ಷ ಟ್ಯಾಕ್ಟ್ರ್ ಕೊಡ್ತಾ ಇದ್ದಾರೆ. ನಮ್ಮ ದೇಶದೊಳಗೆ ಟ್ಯಾಕ್ಟ್ರ್ ಸಾಲ ಅಷ್ಟು ನಮಗೆ ಸಬ್ಸಿಡಿ ಬ್ಯಾಡ್ರಿ, ನಮ್ಗೆ ಮ್ಯಾನುಫ್ಯಾಕ್ಚರ್ ಆಗ್ತಾವಲ್ಲ, ನೀವು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಇವತ್ತು ನೀವು ಏನು ಇದು ತೊಗೋಬ್ಯಾಡ್ರಿ ಅಂತ ಇದೀವಿ ನಾವು ಟ್ಯಾಕ್ಸ್. ನೈಜೀರಿಯಾ ದೇಶದೊಳಗೆ ಮೂರು ಲಕ್ಷಕ್ಕೆ ಟ್ಯಾಕ್ಟರ್ ಮ್ಯಾನುಫ್ಯಾಕ್ಚರೇ ಮೂರು ಲಕ್ಷಕ್ಕೆ ಆಗ್ತಾವೆ. ಅದನ್ನೇ ನೀವು ನಮ್ಗೆ ಕೊಟ್ರೆ ಏನು ನಿಮ್ಮ ಲಾಭ ಒಳಗೆ ಒಂದು ಅದಕ್ಕೆ ಒಂದು ಐವತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ಕೊಟ್ರೆ ಹನ್ನೆರಡು ಲಕ್ಷ ರೂಪಾಯಿ ಇವತ್ತು ಟ್ಯಾಕ್ಟರ್ ಸಿಗ್ತಾ ಇದಾವೆ. ನಾವು ನಿಮ್ಗೆ ಅನ್ನ ಹಾಕಬೇಕಂದ್ರೆ ಎದರದಿಂದ ಹಾಕ್ಬೇಕು? ನಮ್ಮಲ್ಲಿ ಎತ್ತುಗಳೆಲ್ಲ ನಿಮ್ಮ ಫೇಲ್ಯೂರ್ದಿಂದ ಸತ್ತ. ಆ ಎತ್ತುಗಳು ಏನಾಗ್ಯಾವಪ್ಪ ಅಂದ್ರೆ ಅದಕ್ಕೊಂದು ರೋಗ ಬಂದಿದೆ, ಗುಳ್ಳೆ ಗುಳ್ಳೆ ಬಂದಿದ್ದ. ಆ ಗುಳ್ಳೆ ಗುಳ್ಳೆ ಬರೋಣ ಇವ್ರ ಸರ್ಕಾರಗಳು ಅದಕ್ಕೆ ಫೇಲ್ಯೂರ್ ಯಾವ್ದ್ರ ಎದರದಿಂದ ಅದ ಅದರ ಸೂರ್ಯಾಗಿ ಅದ್ರ ಸರಿಯಾಗಿ ಅವ್ರಿಗೆ ಇದು ಐತೆ ಏನು ಸರಿಯಾಗಿ ಏನಾಯ್ತಂದ್ರೆ ಅವ್ರಿಗೆ ಏನಾಗ್ಬಿಟ್ಟ ಅಂದ್ರೆ ಸರಿಯಾಗಿ ಇಂಜೆಕ್ಷನ್ ಮಾಡಲಾರ್ದೆ, ಸರಿಯಾಗಿ ಗುಳಿಗೆ ಕೊಡ್ಲಾರ್ದೆ, ಸರಿಯಾಗಿ ಸರ್ಕಾರ ಫೇಲ್ಯೂರ್ದಿಂದ ಇವತ್ತು ನಮ್ಮ ಎಲ್ಲ ಎತ್ತುಗಳು ಸತ್ತು ಹೋಗ್ಯಾವ. ಅದಕ್ಕೆ ಮೇನ್ ಕಾರಣ ಸರ್ಕಾರೇ. ಸರ್ಕಾರ ನೇರವಾಗಿ ಅದ್ರ ಟ್ಯಾಕ್ಸ್ ಮಾಫ್ ಮಾಡಿ ಟ್ಯಾಕ್ಟರ್ಗಳು ರೈತರಿಗೆ ಚಾಲನೆ ಮಾಡಿಕೊಡ್ಬೇಕು. ಸಂಪೂರ್ಣ ಈ ದೇಶ ಒಳಗೆ ಇವತ್ತು ಹೆಚ್ಚಾನ ಹೆಚ್ಚು ಮಳೆ ಅಂದ್ರಪ್ಪ ನಮ್ಮ ಬಿಜಾಪುರ ಜಿಲ್ಲೆ ಒಳಗೆ ನಮ್ಮ ತೊಗರಿ ಬೆಳೆ ಏನು ದ್ರಾಕ್ಷಿ ಏನೂ ಬರ್ತಾ ಇಲ್ಲ. ಅದಕ್ಕೆ ಈ ಬೆಳೆ ಇನ್ಶೂರೆನ್ಸ್ ಸರ್ಕಾರಕ್ಕೆ ನಾವು ಇದು ವರ್ಷ ದ್ರಾಕ್ಷಿ ಬೆಳೆ ಇನ್ಶೂರೆನ್ಸ್ ತುಂಬ್ತೀವಿ, ತೊಗರಿ ತುಂಬ್ತೀವಿ. ಬರೀ ದ್ರಾಕ್ಷಿದು ಕೆಲವೊಂದು ಜಾಗಿ ಬರ್ತಾವೆ, ಕೆಲವೊಂದು ಜಾಗಿ ಬರ್ತಾ ಇದ್ದಿಲ್ಲ. ಈ ಬಾರಿ ಸರ್ಕಾರಕ್ಕೆ ನಾವು ಗಮನ ಮಾ ತಂದಿದ್ದೀವಿ. ಎಲ್ಲ ರೀತಿ ಒಳಗೆ ನೀವು ನಮ್ಮ ಬೆಳೆ ಇನ್ಶೂರೆನ್ಸ್, ದ್ರಾಕ್ಷಿ ಬೆಳೆ ಇನ್ಶೂರೆನ್ಸ್ಗಳಾಗಲಿ, ಕೆಮಿಕಲ್ ಡೂಪ್ಲಿಕೇಟ್ ಔಷಧಿಯಿಂದ ಆಗಲಿ, ಎಲ್ಲ ರೀತಿಯೊಳಗೆ ನೀವು ನಮ್ಗೆ ಅನುಕೂಲ ಮಾಡಿಕೊಟ್ರೆ ನಾವು ಇದು ಮಾಡ್ತೀವಿ. ಇಲ್ಲ ಅಂದ್ರೆ ಇಪ್ಪತ್ತೈದನೇ ತಾರೀಕು ಡೆಲ್ಲಿಗೆ ಹೊಂಟಿದ್ದೀವಿ. ರಾಕೇಶ್ ಟಿಕೆ, ಜಗದೀಶ್ ಸಿಂಗ್ ದಲ್ಲೇವಾಲ ಇವರು ಎಲ್ಲರೂ ಸೇರಿ ಜಂತ್ರ ಮಂತ್ರ ಒಳಗೆ ಒಂದು ದಿವಸ ನಮ್ಗೆ ಡೆಲ್ಲಿ ಒಳಗೆ ಕಾರ್ಯಕ್ರಮ ಐತಿ.
ಇವಾಗ ಸಚಿವರು ಬಂದಿದ್ರಲ್ಲ, ಏನು ಹೇಳಿದ್ರು ನಿಮಗೆ?
ಈಗ ನಮ್ಮ ಸಚಿವರು ಏನ ಭರವಸೆ ಕೊಟ್ಟಿದ್ದು, ಒಂದು ಸಾರಿ ಅವ್ರ ಮನೆ ಮುತ್ತಿಗೆ ಹಾಕಿದ್ದು ನಾನೇ ಬಿಜಾಪುರ ಒಳಗೆ ಮನೆ ಮುತ್ತಿಗೆ ಹಾಕ್ಲಾಕ ಹೋಗಿ ಕಬ್ಬಿಗೆ ಬೆಲೆ ಏರಿಸ್ಕೊಡ್ರಿ, ಕೆಮಿಕಲ್ ಔಷಧಿ ಡೂಪ್ಲಿಕೇಟ್ ಎಲ್ಲ ಬರ್ತಾಯಿದ್ದಾವೆ ಅದಕ್ಕೆ ಮುತ್ತಿಗೆ ಹಾಕಿವು. ಅವಾಗ ನಮ್ಗೆ ಭರವಸೆ ಕೊಟ್ಟಿದ್ದು. ಆ ಭರವಸೆ ಒಳಗೆ ಒಂದೇ ಒಂದು ಭರವಸೆ ಈಡ್ ಈಡೇರಿಸಿ ಅಂದ್ರೆ ಅವಾಗ ಜೋಳದ ರೇಟ್ ಹೆಚ್ಚು ಮಾಡಿಕೊಟ್ಟ ಸ್ವಲ್ಪ ಸ್ವಲ್ಪ ಕೆಲವೊಂದು ಭರವಸೆಗಳು ಅವ್ರು ಭೀ ಈಡೇರಿಸಿ ಕೊಟ್ಟಿದ್ದಾವ. ಈಗ <coughs> ಕೆಲವೊಂದು ನಾಲ್ಕು ಭರವಸೆಗಳು ನಮ್ಗೆ ನಿಂತಿದ್ದು.
ಅದಕ್ಕೆ ಭೀ ಈ ಬಾರಿ ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬ್ರ ಸರ್ಕಾರ ವತಿಯಿಂದ ನಾ ಏನು ಕೆಲಸ ಆಗಲಿ ಬಿಡಲಿ, ನಂದು ವತಿಯಿಂದ ನಾ ಎಲ್ಲ ಮಾಡಿಕೊಡ್ತೀವಿ, ನೀವೇನು ತಲೆ ಕೆಡಿಸ್ಬೇಡ್ರಿ. ಬಿಜಾಪುರ ಜಿಲ್ಲೆದಿಂದ ಬಂದಿರಿ, ನಮ್ಮ ಪ್ರತಿಯೊಂದು ಜಿಲ್ಲೆ ಒಳಗೆ ರೈತ ಸಂಘಟನೆ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಷ್ಟ್ರೀಯ ಸಂಘಟನೆ ನಮ್ಮದು. ಪ್ರತಿಯೊಂದು ಜಿಲ್ಲೆ ಒಳಗೆ ನಮ್ಮ ಜಿಲ್ಲಾಧ್ಯಕ್ಷಗಳು ನಾವು ಹತ್ತು ಜನ ಬಂದಿದ್ದೀವಿ. ಅದ್ರ ಸಂಬಂಧ ಪ್ರತಿಯೊಬ್ಬ ಜಿಲ್ಲಾಧ್ಯಕ್ಷಗಳಿಗೆ ನೀವು ಎಲ್ಲ ಮೀಡಿಯಾದವ್ರಿಗೆ ನಮ್ಗೆ ತುಂಬ ಧನ್ಯವಾದ ಐತಿ. ಯಾಕಂದ್ರೆ ಆಗಲಿಗಂದ್ರೆ ನಾ ಇದೇ ರೋಡ್ ಇದೇ ಹೋದ ವರ್ಷ ನಾವು ಅಧಿವೇಶನ ಒಳಗೆ ಇಲ್ಲೇ ನನಗೆ ಅರೆಸ್ಟ್ ಮಾಡಿದ್ದಿಲ್ಲೇ, ಅವಾಗ ನಾನೇ ಅರೆಸ್ಟ್ ಆಗಿದ್ದೆ. ಅವಾಗ ನಾನು ಪಚ್ಚಿ ಅಣ್ಣ ಅವ್ರ ಹತ್ಕೇಸಿ ಇಲ್ಲಿ ಪಚ್ಚಿ ನಂಜುಂಡ ಸ್ವಾಮಿ ಮಗ ಇಬ್ಬರು ನಮ್ಮ ಬಿಜಾಪುರದಿಂದ ಎಂಟು ಜನ ಅರೆಸ್ಟ್ ಆಗಿದ್ದೆವು. ಅವಾಗ ಭೀ ಇವತ್ತು ಸುಧಾ ನಾವು ಯಾವಾಗ ಎದ್ದು ಇಲ್ಲಿ ಬಂದೆವು, ಅವಾಗ ಬರೋಕ್ಕಿಂತ ಮೊದಲೇ ಈ ಸರ್ಕಾರ ನಮ್ಗೆ ಆರು ಗಂಟೆಗೆ ಬಂದು ಒಂಬತ್ತು ಗಂಟೆಗೆ ಒಬ್ರು ಒಬ್ಬರು ಸಚಿವ ಬಂದು ಇಲ್ಲಿ ಮನವಿ ತೊಗೊಂಡು ಹೋದ್ರೆ ನಮ್ಗೆ ಈ ರೀತಿ ಗಲಾಟೆ ಆಗಲಿ ಏನೂ ಆಗಲಿ ನಮ್ಗೆ ಮಾಡೋದು ಆಗ್ತಿದ್ದಿಲ್ಲ. ಯಾಕೆ ಸರ್ಕಾರ ನಮ್ಗೆ ತಾಳ್ಮೆ ನೋಡ್ತಾ ಇದ್ದಾವೆ ಗೊತ್ತಾಗ್ತಾ ಇಲ್ಲ. ಏನು ನನ್ನ ಹೆಸರು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚವ್ಹಾಣ್. ಅದಕ್ಕೆ ದಯವಿಟ್ಟು ನೀವು ಭೀ ಸ್ವಲ್ಪ ಸರ್ಕಾರಕ್ಕೆ ಗಮನಕ್ಕೆ ತರ್ರಿ, ಸರ್ಕಾರಕ್ಕೆ ಉತ್ತರ ಕೇಳ್ರಿ. ನಿಮ್ಗೆ ಎಲ್ಲ ಮಾಧ್ಯಮ ಮುಖಾಂತರ ನಾ ಹೇಳ್ತೀನಿ, ರೈತರ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಇದು ಮಾಡಿರಿ. ಯಾಕಂದ್ರೆ ರೈತರು ನಾವು ಬೆಳೆ ಹಾಕೋದ್ರಿಂದ ನಮ್ಮ ಎಲ್ಲ ನಿಮ್ಮ ಆಗಲಿ ನಮ್ಮಾಗಲಿ ಹೊಟ್ಟೆಗಳು ನಡೀತಾ ಇರ್ತಾವೆ. ತುಂಬ ಕೆಮಿಕಲ್ ಔಷಧಿ ಡೂಪ್ಲಿಕೇಟ್ ಬರ್ತಾ ಇದಾವೆ, ನಿಮ್ಮ ಮಕ್ಕಳುಗಳ ಮೇಲೆ ಇಫೆಕ್ಟ್ ಬೀಳ್ತಾ ಇದಾವೆ, ನಿಮ್ಮ ಸಣ್ಣ ಸಣ್ಣ ಮಕ್ಕಳು ಸಾಯ್ತಾ ಇದಾವೆ. ಯಾಕಂದ್ರೆ ಈಗ ಹಲವಾರು ಕೆಮಿಕಲ್ ಔಷಧಿ ಡೂಪ್ಲಿಕೇಟ್ ಬರ್ತಾ ಇದಾವೆ. ಇವತ್ತು ಫುಡ್ ಆಫೀಸರ್ಗಳು ಅವ್ರ ಕಮಿಷನ್ ತೊಗೊಂಡು ಲಂಚ ತಿಂದ್ಕೇಸಿ ಫುಡ್ ಆಫೀಸರ್ಗಳು ಯಾವ ಸುಧಾ ಒಂದು ಅಂಗಡಿ ರೇಡ್ ಹೊಡೆಯಂಗಿಲ್ಲ, ಯಾವ ಫುಡ್ಗಳು ಚೆಕ್ ಮಾಡಂಗಿಲ್ಲ, ಪೂರಾ ವಿಷಕಾರಿ ಫುಡ್ಗಳು ಬರ್ತಾ ಇದಾವೆ. ಅದ್ರ ಸಂಬಂಧ ಪ್ರತಿಯೊಬ್ಬರು ಮೀಡಿಯಾದವ್ರು ನೀವು ಪ್ರತಿಯೊಂದು ಅಂಗಡಿ ಮೇಲೆ ರೇಡ್ ಹಾಕಿ ಸರ್ಕಾರ ಕೆಲಸ ನೀವೇ ಮಾಡಿದ್ರೆ ತುಂಬ ಧನ್ಯವಾದ ಹೇಳ್ತೀನಿ ನಿಮ್ಗೆಲ್ಲರಿಗೆ.